ಕಾಲೋನಿ ಅನ್ನುವಂಥ ಏರಿಯಾದಲ್ಲಿ ಪಲ್ಲವಿ ಅನ್ನುವಂಥ ಒಬ್ಬ ಹೆಮ್ಮದನಿಗೆ ಒಬ್ಬ ಯುವಕ ಬಂದು ಹಲ್ಲೆ ಮಾಡಿದಂಥ ಪ್ರಕರಣ ದಾಖಲಾಗಿದೆ ಆ ಪ್ರಕರಣದಲ್ಲಿ ಕೃತ್ಯ ನಡ ನಡೆದ ಸ್ಥಳಕ್ಕೆ ಭೇಟಿ ಮಾಡಿ ಒಂಥವ್ರು ಆಗಿದ್ದಾರೆ ಆ ಹತ್ರ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಕೃತ್ಯ ಮಾಡಿರುವಂಥ ಅಭಿಷೇಕ್ ಬಿಲಾನ ಅಂತ ಕೂಡ ಹಳೆ ಹುಬ್ಬಳ್ಳಿ ಅವ್ರು ಸುಮಾರು ಒಂದು ಹತ್ಮೂರು ವರ್ಷ ವಯಸ್ಸಿನ ಹುಡುಗ ಅನ್ನೋದು ತಿಳಿಸ್ತಾ ಈ ಆರೋಪಿ ಏನಿದ್ದಾನೆ ಆರೋಪಿ ನೊಂದವಳೆ ಆಗಿದ್ದಾರೆ ಆಕೆ ಸ್ನೇಹಿತರೇ ಸ್ನೇಹಿತೆಯೊಬ್ಬರ ಜೊತೆ ಬಹಳ ಹೆಚ್ಚು ವಿಶ್ವಾಸದಿಂದ ಇರ್ತಾರೆ ಅದ್ರ ಬಗ್ಗೆ ನೊಂದವರೇ ಆಗಿದ್ದಾರೆ ಅವರು ಇದರ ಈ ಪ್ರಕರಣದ ಇನ್ನೊಬ್ಬ ಆರೋಪಿ ಸುವರ್ಣ ಏನಿದ್ದಾರೆ ಅವ್ರ ಮನೆಯಲ್ಲಿ ಅಭಿಷೇಕ್ ಮತ್ತೆ ಸುವರ್ಣ ಇಬ್ಬರು ಬಹಳ ಆತ್ಮೀಯವಾಗಿದ್ದಾರೆ ಅನ್ನೋ ಒಂದು ವಿಷಯ ಹೇಳಿದ್ದಾರೆ ಅದರಿಂದ ಮನೆಯಲ್ಲೆಲ್ಲ ಆಗಿದೆ ಅಂತ ಸುಮಾರು ಒಂದು ವಾರ ವಾರಿಸಿದ್ದಾರೆ ಬಹ ಮನಸ್ತಾಪ ಯಾವುದೇ ಸಂದರ್ಭದಲ್ಲಿ ಇವರು ಮನೆ ಬಿಟ್ಟು ಹೋಗುವಂಥ ಸಾಧ್ಯತೆ ಇದೆ ಆ ಥರ ಎಲ್ಲ ಹೇಳಿದ್ದಾರೆ ಅನ್ನೋಂಥದ್ದು ಹಿನ್ನೆಲೆಯಲ್ಲಿ ಈ ಒಂದು ಕೃತ್ಯವನ್ನು ಈ ಕೃತ್ಯ ನಡೆಯೋದ್ರ ಬಗ್ಗೆ ಪ್ರಕರಣದ ಏಟು ಸುವರ್ಣ ಅವ್ರಿಗೂ ಕೂಡ ಮಾಹಿತಿ ಇತ್ತು ಮತ್ತು ಇನ್ನಿಬ್ರು ಆರೋಪಿಗಳು ಅಭಿಷೇಕ್ ಶಿಖಲ್ಗ ಮತ್ತು ಪ್ರಜ್ವಲ್ ಗೋಡ್ಕೆ ನಾಲ್ಕು ಜನಕ್ಕೆ ಇವತ್ತು ಕೃತ್ಯದ ಬಗ್ಗೆ ಮಾಹಿತಿ ಇತ್ತು ಅನ್ನುವಂಥದ್ದು ಮತ್ತು ಅದರ ತಯಾರಿಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ್ದಾರೆ ಅನ್ನೋಂಥ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಈ ಎಲ್ಲ ಅರೆಸ್ಟ್ ಮಾಡಿದ್ದಾರೆ ಅಭಿಷೇಕ್ ಅಸಾಲ್ಟ್ ಮಾಡಿದವನು ಸುವರ್ಣ ಅಂತ ಆ ಲೇಡಿ ಯಾವ ಲೇಡಿ ವಿಷಯವಾಗಿ ನೊಂದವಳು ಕೆಲ ಮಾಹಿತಿಯನ್ನು ಈ ಸುವರ್ಣ ಅವ್ರ ಮನೆಗೆ ಮತ್ತು ಸ್ನೇಹಿತರ ಬಗ್ಗೆ ಹತ್ರ ಹೇಳಿದ್ದಾರೆ ಅಂತ ಆಮೇಲೆ ಅಭಿಷೇಕ್ ಮತ್ತು ಪ್ರಜ್ವಲ್ ಅವರಿಬ್ಬರು ಅಭಿಷೇಕು ವೆಪನ್ ತಮ್ಮ ಫೋಟೋದಲ್ಲಿ ಅಸೆಸ್ಟ್ ಮಾಡಿದ್ದಾರೆ ಮತ್ತು ಪ್ರಜ್ವಲ್ ಹೇಳ್ತಾನೆ ಆ ದಿನ ಆ ಲೇಡಿ ಮೂಮೆಂಟ್ ಇದ್ದಾಳ ಹೊರಗಿದ್ದಾಳ ಹೊರಗೆ ಹೊರಗ ಮಾಡಿದ್ದು ಈ ಒಂದು ಕೆಲಸ ಮಾಡಿದ್ದೇನೆ ತಿಳಿದು ಬಂದಿದೆ ಹಾಗಾಗಿ ಚಿತ್ರಕರಣದ ಒಂದು ನಾಲ್ಕು ಜನ ಆರೋಪಿಗಳ ಕೊಲೆ ಪ್ರಯತ್ನ ಮತ್ತು ಇತರೆ ಕಲಬ್ಗಳ ಅಡಿಯಲ್ಲಿ ಅದು ದಾಖಲು ಮಾಡಿಕೊಂಡು ನಾಲ್ಕು ಜನನ ಯಾರೇಜಿಗೆ ಹಾಜರು ಮಾಡ್ತಾ ಮತ್ತು ಕಸ್ಟಡಿಗೆ ತೊಗೊಂಡು ಈ ರೀತಿ ಕೃತ್ಯವನ್ನು ಬೇರೆ ಯಾವಾಗಾದರೂ ಮಾಡಿದ್ರ ಬೇರೆ ಆಮೇಲಾದರೂ ಮಾಡಿದ್ರ ಮತ್ತೆ ಅಭಿಷೇಕ ಅಂತ ಬೇರೆ ಯಾರಾದರೂ ಮಕ್ಕಳ ಮೇಲೆ ಏನಾದರೂ ಅಂತ ಕೆಲಸ ಮಾಡಿಕೊಂಡು ಪರಿಶೀಲನೆ ಮಾಡಲಾಗುತ್ತೆ ನಾನು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷೇಟ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ನಾನೇ ಮಾಡುವಂಥದ್ದು ಈ ಥರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಏನಾದರೂ ಹೆದರಿಕೆ ಆಗುವಂಥದ್ದು ಅಥವಾ ನಿಮಗೆ ಹೊಡಿತೀನಿ ನಿಮಗೆ ಇಲ್ಲ ಅನ್ನೋದನ್ನು ನಾನು ಉಳಿಸ್ಕೊಡ್ತೀನಿ ಆ ಥರದ್ದೇನಾದರೂ ಕೆದರಿಕೆಗಳಿರುವಂಥ ಸಂದರ್ಭದಲ್ಲಿ ಮೀಡಿಯಾ ಪೊಲೀಸ್ ಸ್ಟೇಷನ್ಗೆ ಬಂದು ನಿಮಗೆ ಅದನ್ನು ನೀಡಬೇಕು ಅಂತ ಸರ್ ಅಲ್ಲ ನೀವು ಅಷ್ಟು ದೊಡ್ಡ ವೆಪನ್ ಇಟ್ಕೊ ಇಟ್ಕೊಂಡು ಇದು ಮಾಡಿದ್ದಾನೆ ನಾನು ಆ ಶಾರ್ಟ್ ಮಾರ್ಟಲ್ಲಿ ಯಾವುದೇ ಬೇರೆ ಪ್ರತನ ಅವ್ರ ಮೇಲೆ ದಾಖಲಾಗಿರುವಂಥದ್ದು ಕಂಡು ಬಂದಿದೆ ಒಂದು ವ್ಯಕ್ತ ಒಂದು ಅಸಾಲ್ಟ್ ಮಾಡಿರೋದು ಹೌದು ಇಲ್ಲ ಅಂತ ಅದ್ರ ಜೊತೆಗೆ ಈಗ ಸುವರ್ಣ ಮತ್ತು ಅಭಿಷೇಕ್ ಹೇಳ್ತಾರೆ ಇವರಿಬ್ಬರು ಭಾಳ ಹತ್ತಿರದಲ್ಲಿದ್ದರು ಅನ್ನೋಂಥದ್ರ ಬಗ್ಗೆ ಪಲ್ಲವಿ ಅನ್ನುವಂಥದ್ದು ಸುವರ್ಣ ಅವರು ಮನೆಯಲ್ಲೆಲ್ಲ ಹೇಳಿದ್ದಾರೆ ಹಂಗಾಗಿ ಮನೆಯಲ್ಲೆಲ್ಲ ಕಿರಿಕಿರಿ ಆಗಿದೆ ಅವ್ರ ಫ್ರೆಂಡ್ಸ್ ಸರ್ಕಲ್ ಆಗಿ ಎಲ್ಲ ಆಗಿದೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಅವ್ರಿಗೆ ಬುದ್ಧಿ ಕಲಿಸಬೇಕು ನನ್ನ ಬಗ್ಗೆ ಈ ಥರ ಅಪಪ್ರಚಾರ ಮಾಡಿದ್ದಾರೆ ಅಂತಂದು ಎಲ್ಲ ಆರೋಪಿಗಳು ಸೇರಿಕೊಂಡು ಕೃತ್ಯ ಮಾಡಿದ್ದಾರೆ ಮತ್ತು ಇದರಲ್ಲಿ ಸುವರ್ಣ ಏನು ಆರೋಪಿ ಇದ್ದಾರೆ ಅವರು ಮತ್ತು ನಮ್ಮ ಪ್ರಕರಣದ ನೊಂದವರು ಪಲ್ಲವಿ ಏನಿದ್ದಾರೆ ಅವರು ಕೂಡ ಪರಸ್ಪರ ಉಪಯೋಗಗಳು ಸ್ನೇಹಿತರೆ ಸ್ನೇಹಿತರು ಮತ್ತು ಈ ಥರ ಮಾಡಬೇಡ ನೀನು ಯಾಕೆ ಈ ಥರ ಅವ್ರಿಗೆ ಓಡಾಡ್ತೀಯ ಅಂತ ನಾನು ಹೇಳಿದ್ದೆ ಅಷ್ಟಾಗಿ ಕಡೆಗೆ ಕೇಳಿದ್ದೇ ಇದ್ದಾಗ ಅವರು ಸಂಸಾರ ಹಾಳಾಗಬಂದು ಥರ ಎಲ್ಲ ನಡೀತಾ ಇದೆ ಅಂತಂದು ನಾನು ಭಾಳ ಯಾರು ಬಂದು ಇನ್ಸಿಸ್ಟ್ ಮಾಡಿ ಕೇಳಿದ್ದು ಅವ್ರಿಗೆ ಹೇಳಿದ್ದೆ ಅವರಿಗೆ ನಾನು ಹೋಗ್ಬಿಟ್ಟು ಎಲ್ಲರ ಮುಂದೆ ಪ್ರಚಾರ ಮಾಡಿಲ್ಲ ಮಾಡಿ ಸ್ಟಾಫ್ ಮತ್ತು ಆಫೀಸರ್ಸ್ ಮಾಡಿದ್ದಾರೆ ಎಲ್ಲಿ ಮಾಡಿದ್ದಾರೆ ಎಕ್ಸಾಕ್ಟ್ ಅವ್ರಿನಲ್ಲಿ ನೆನ್ನೆ ಕ್ರಿಕೆಟ್ ನಡೆದ ಕೆಲವೇ ಸಮಯದಲ್ಲಿ ಮೊದಲನೇ ಆರೋಪಿಯನ್ನು ಅರೆಸ್ಟ್ ಮಾಡಿದ್ದು ನಂತರ ಅವನ್ನ ಇನ್ ಮಾಡಬೇಕು

ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ತಪ್ಪದೇ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ವರದಿ ಬಾಲು ಹುಬ್ಬಳ್ಳಿ ನಿರಂತರ ಸುದ್ದಿಗಾಗಿ ಹೆಚ್ ಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸನ್ನು ವೀಕ್ಷಿಸಿ